Hello everyone, welcome back to the YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಾನು ಓಟ್ ಮೀಲ್ನ ಮಾಡ್ತಾ ಇರೋದು. ಓಟ್ಸಲ್ಲಿ ನಾನು ಬೇರೆ ಬೇರೆ ದೋಸೆ ಅಥವಾ ಉಪ್ಮಾ ಈ ಥರ ಮಾಡ್ಕೊಂಡು ತಿಂದಿದ್ದೀನಿ. ಬಟ್ ಓಟ್ ಮೀಲ್ ರೆಸಿಪಿನ ನಾನು ಇವತ್ತೇ ಫಸ್ಟ್ ಟ್ರೈ ಮಾಡ್ತಾ ಇರೋದು. ಸೊ ನನ್ನ ಹಸ್ಬೆಂಡು ಇದುವರೆಗೂ Oats ಅಂದರೆ ಏನು ಗೊತ್ತಿಲ್ಲ, ಅದ್ರ ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ, ಅವ್ರಿಗೂ ಸಹ ಮಾಡ್ತಾ ಇದ್ದೀನಿ ಇವತ್ತು. ಸೊ ನೋಡೋಣ ಅವ್ರ reaction ಹೇಗಿರುತ್ತೆ ಅಂತೇಳಿ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಎಸ್, ಬನ್ನಿ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಸಫೋಲಾ ಓಟ್ಸ್ನ ತಗೊಂಡಿದ್ದೀನಿ. ಇದು ಹೊಸದಾಗಿ ಬಂದಿರತಕ್ಕಂಥದ್ದು. ಇದ್ರ ಒಳಗಡೆ ಮಿಲೆಟ್ ಕೂಡ ಇದೆ. Saffola oats gold with millet ಅಂತೇಳಿ. So one point five K ಜಿದು ಅನಿಸುತ್ತೆ ಇದು. I think ಅಮೆಜಾನ್ನಲ್ಲಿ ನಾನು ಪರ್ಚೇಸ್ ಮಾಡಿರೋದು. ಇದನ್ನು ಈಗ ಈ ರೀತಿ ಒಂದು ಏಟ್ ಏಟ್ ಕಂಟೈನರಲ್ಲಿ ಒಂದು ಸ್ವಲ್ಪ ನನಗೆ ಎಷ್ಟು ಬೇಕೋ ಅಷ್ಟು ಫಿಲ್ ಮಾಡಿಕೊಂಡು ಉಳಿದಿದ್ದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. Because ತುಂಬಾ ಬೇಗ ಹುಳ ಆಗಿಬಿಡುತ್ತೆ ಓಟ್ಸಲ್ಲಿ. ನಂದು ಲಾಸ್ಟ್ ಟೈಮ್ ಅದೇ ರೀತಿ ತುಂಬಾ ವೇಸ್ಟ್ ಆಗೋಯಿತು. ಹಾಗಾಗಿ ಇದು one K G container, one K G container ಒಳಗಡೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಏಟ್ ಏಟ್ ಆಗಿರೋದ್ರಿಂದ ಇದು ಹುಳ ಎಲ್ಲ ಆಗೋದಿಲ್ಲ, ಇರುವೆನೂ ಕೂಡ ಬರೋದಿಲ್ಲ. ಹಾಗಾಗಿ ಈ ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಬನ್ನಿ ಈಗ ಇದ್ರ ರೆಸಿಪಿ ಹೇಗೆ ಮಾಡೋದು ಅಂತೇಳಿ ಶೇರ್ ಮಾಡ್ತೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಮೇಲ್ಗಡೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಟೀ ಪ್ಯಾನ್. ಸೊ ನಾನು ಕೂಡ ಫಸ್ಟ್ ಟೈಮ್ ಓಟ್ ಮೀಲ್ನ ಮಾಡ್ತಾ ಇರೋದು. ಓಟ್ಸಲ್ಲಿ ನಾನು ದೋಸೆ ಆಗಿರ್ಬೋದು, ಕಿಚಡಿ, Oats ಉಪ್ಮಾ, Oats ಬಿಸಿಬೇಳೆಬಾತ್ ಈ ಥರ ಎಲ್ಲ ತುಂಬ ಟ್ರೈ ಮಾಡಿದ್ದೀನಿ. ಬಟ್ ಫಸ್ಟ್ ಟೈಮ್ ನಾನು ಓಟ್ ಮೀಲ್ನ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಹಾಲು ಮತ್ತು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. Because ನಮಗೆ ಇಲ್ಲಿ ಸಿಗ್ತಕ್ಕಂಥದ್ದು ಹೈ ಫ್ಯಾಟ್ ಮಿಲ್ಕ್, ಹಾಗಾಗಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡೆ. ಈಗ ಒಂದು ಸ್ಮಾಲ್ ಬೌಲ್ ಆಗೋಷ್ಟು ಓಟ್ಸ್ನ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. Because ಸ್ವಲ್ಪ ಗಂಟಾಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಟೂ ಟು ತ್ರೀ ಮಿನಿಟ್ಸ್ ಇದನ್ನ ಕುಕ್ ಮಾಡಬೇಕು. ಬೇಗನೆ ಇದು ಬೆಂದೋಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಒಂದು ಥಿಕ್ನೆಸ್ ಆಗ್ತಾ ಹೋಗುತ್ತೆ. Because oats ಎಲ್ಲ ಅರಳ್ ಅರಳ್ತಾ ಹೋಗುತ್ತೆ, ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಕುದಿಸ್ಬೇಕಾದ್ರೆ. ಹಾಗಾಗಿ ಈಗ ಸ್ವಲ್ಪ ಚಿಯಾ ಸೀಡ್ಸ್ ಹಾಕ್ಕೊಂಡಿದ್ದೀನಿ, ಹಾಗೆ ಒನ್ ಸ್ಪೂನ್ ಹನಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಾಕು ಅನಿಸುತ್ತೆ ನನಗೆ. ನನಗೆ ಸ್ವೀಟ್ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಸಕ್ಕರೆ ಎಲ್ಲ ಹಾಕ್ಕೊಳ್ತಾ ಇಲ್ಲ, because ಇದು ಡಯಟ್ ಫುಡ್ ಆಗಿರೋದ್ರಿಂದ.
ಸೊ ಈಗ ಹ್ಯಾಪಿಲಾ ಅವ್ರದ್ದು ಕ್ರ್ಯಾನ್ಬೆರಿ ಮತ್ತು ಡ್ರೈ ಬೆರಿ ಮಿಕ್ಸ್ನ ನಾನು ತರಿಸ್ಕೊಂಡಿದ್ದೆ ಅಮೆಝಾನಿಂದ. ಇದನ್ನು ಕೂಡ ಓಟ್ ಮೀಲ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಇದ್ರ ಮೇಲ್ಗಡೆ ಇವಾಗ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಸೊ ಕ್ರ್ಯಾನ್ಬೆರೀಸ್ ಮತ್ತು ಬ್ಲೂಬೆರೀಸ್ ತುಂಬಾ ಟೇಸ್ಟಿಯಾಗಿರುತ್ತೆ. ಇದಂತೂ ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಕ್ರ್ಯಾನ್ಬೆರೀಸ್ ಮತ್ತು ಬ್ಲೂಬೆರೀಸ್. ಈ ಆ್ಯಂಡ್ ಇದಕ್ಕೆ ನಾನು ಸ್ವಲ್ಪ ಪಂಪ್ಕಿನ್ ಸೀಡ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ಹಣ್ಣಾಗಿರ್ತಕ್ಕಂತಹ ಬನ ಸಾರಿ ಸಾರಿ ಸ್ವಲ್ಪ ಮೇಲ್ಗಡೆ ಹನಿನ ಈ ರೀತಿ ಗಾರ್ನಿಷ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಸ್ವೀಟ್ನರ್ ಹನಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದಾದಮೇಲೆ ನೋಡಿ, ಹಣ್ಣಾಗಿರಬೇಕು, ಸ್ವಲ್ಪ ಹಣ್ಣಾಗಿರ್ತಕ್ಕಂತಹ ಬನಾನ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಪಚ್ಚಬಾಳೆಹಣ್ಣು ಅಂತ ಏನು ಕರಿತೀವಿ, ಇದೇ ಬಾಳೆಹಣ್ಣು ಯೂಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಇದನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಇಷ್ಟೇ, ತುಂಬ ಸಿಂಪಲಾಗಿ ಆ್ಯಂಡ್ ತುಂಬಾ ಬೇಗ ಆಗೋಗುತ್ತೆ ಈ ರೆಸಿಪಿ. ಸೊ ರೆಡಿ ಆಗೋಯಿತು ಓಟ್ ಮೀಲ್ ರೆಸಿಪಿ. ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಈಗ ಇದನ್ನು ನನ್ನ ಹಸ್ಬೆಂಡಿಗೆ ತೊಗೊಂಡೋಗಿ ಕೊಡ್ತೀನಿ. ಸೊ ಅವ್ರು ತಿಂದುಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾರೆ. So wait and watch.
Oatmeal recipe first time ನನ್ನ ಹಸ್ಬೆಂಡಿಗೆ ತಿನ್ನಿಸ್ತಾ ಇದ್ದೀನಿ, ಹೇಗಿದೆ ಅಂತೇಳಿ ಟೇಸ್ಟ್ ಹೇಳ್ತಾರೆ. ಯಾವತ್ತಾದ್ರೂ ತಿಂದಿದ್ಯಾ ಈ ಹಿಂದೆ? ಹಿಂದೆ ಯಾವತ್ತಾದ್ರೂ ತಿಂದಿದ್ಯಾ?
ಸುಮಾರು ನಲ್ ಸಾವಿರದ ಒಂಬೈನೂರ ನಲ್ವತ್ತೇಳರಲ್ಲಿ ತಿಂದಿದ್ದೆ.
ಅವಾಗಿನ ನೀನು ಹುಟ್ಟೇ ಇದ್ದಿದ್ದಿಲ್ಲ. ಬಿಸಿ ಇದ್ದಾನ? ಇಲ್ಲಲ್ಲ, ತಣ್ಣಗಾಗಿದೆ ಅಲ್ಲ?
ಹ್ಞೂ.
ಫಸ್ಟ್ ಟೈಮು ನಾನು ಒಂದ್ಸಲನೂ ತಿಂದಿಲ್ಲ, ಇವಾಗಲೇ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ.
ಹಾಂ, ಸೂಪರ್.
ನಿಜವಾಗ್ಲೂ ಚೆನ್ನಾಗಿದೆ, ನಿಜವಾಗ್ಲೂ ಹಾನೆಸ್ಟ್ ಆಗಿ ಹೇಳ್ಬೇಕು.
ಪ್ರಾಮಿಸ್ ಚೆನ್ನಾಗಿತ್ತು.
ಅಷ್ಟು ಚೆನ್ನಾಗಿತ್ತಾ? ನೋಡ್ತೀನಿ. ತುಂಬ ಚೆನ್ನಾಗಿದೆ. ವೆಯ್ಟ್ ಲಾಸ್ ಮಾಡೋರು ನನಗೆ ಹೆಲ್ತಿ ಒಂದು ಬ್ರೇಕ್ಫಾಸ್ಟಿಗೆ ಸೂಪರ್ ಆಗಿದೆ, ಬೇಗನೆ ಆಗೋಗುತ್ತೆ, ಟೇಸ್ಟ್ ವೈಸ್ ಸೂಪರ್ ಆಗಿದೆ. ಒಂದು ಟೈಮ್ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಸೂಪರ್ ಆಗಿದೆ. ಹೆಲ್ತಿ ಕೂಡ, ತುಂಬಾ ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಇದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ನೀವು ಬೇಕಿದ್ರೆ ಆ್ಯಪಲ್ಸ್ ಆ್ಯಂಡ್ ಇನ್ನೂ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡ್ಕೋಬೋದು. ಸ್ವೀಟು ಬೇಕಾದವ್ರು ಬೇಕಿದ್ರೆ ಬೆಲ್ಲ ಹಾಕ್ಕೋಬೋದು, ಅಥವಾ ನಾನು ಹನಿ ಹಾಕಿದ್ದೀನಿ. ಬೇಕಿದ್ರೆ ಕೋಕೋ ಪೌಡರ್ ಯೂಸ್ ಮಾಡ್ಬೋದು, ಚಾಕ್ಲೇಟಿ ಫ್ಲೇವರ್ ತಿನ್ನೋರು.
ತೆಗಿ.